Hi everyone, welcome back to the new vlog. ಇವತ್ತು ಶುಕ್ರವಾರ ನೋಡ್ರಿ. ಫ್ಯಾನ್ ಇರ್ಲಾರ್ದೆ ಇರ್ಲಿಕ್ಕೆ ಆಗಲ್ಲಾಗ್ಯದ, ಅಷ್ಟು ಶೆಕಿ. ಬೆಂಗಳೂರಿನಾಗೂ ಇಷ್ಟು ಶೆಕಿ ಇರ್ಬೋದಾ ಅಂತೇಳಿ ಇದು ಅನ್ಸ್ಲಾಗತ್ತ. ಯಾಕಂದ್ರೆ ಲಾಸ್ಟ್ ಭಾಳ ವರ್ಷದಿಂದ ನೋಡ್ಕೊತ ಹೊಂಟೀನಿ. ಯಾಕಂದ್ರೆ ನಮ್ಮ ಅಜ್ಜಿ ತಾತನೂ ಇಲ್ಲೇ ಇದ್ರು ಮೊದ್ಲು, ಅವ್ರು ಸೆಟ್ಲಾಗಿದ್ರು. ಅವ್ರ ಅವಾಗವಾಗ ಬಂದು ಹೋಗಿ ಮಾಡ್ತಿದ್ವಿ. ಆಮೇಲೆ ನಮ್ಮಮ್ಮ ಸೆಟ್ಲಾದರು. ಯಾವಾಗ 14 ಇಯರ್ಸ್ ಬ್ಯಾಕ್ ನಮ್ಮಮ್ಮ ಬಂದರು. ಪ್ರತಿ ಸಮ್ಮರ್ಗೂ ಬರ್ತಿದ್ದೆ, ಬಟ್ ಗೊತ್ತಿತ್ತು ಬಿಸಿಲು ಹೆಂಗಿರ್ತಂತ. ಈ ಸರ್ತಿ ಅಂತೂ ವಿಪರೀತ ಬಿಸಿಲದ ಬೆಂಗಳೂರಿನಾಗ, ಯಾಕಂತ ಗೊತ್ತಾಗಲಾಗ್ಯದ. ಇನ್ನು ನಮ್ಮೂರ ಕಡೆ ಅಂತೂ ಕೇಳಲೇಬೇಡ್ರಿ, ಯಾಕಂದ್ರೆ ಪೂರಾ ಗುಲ್ಬರ್ಗ ಸೈಡ್ ನಮ್ಮೂರು ಗುಲ್ಬರ್ಗ, ಇದು ಚಿತ್ತಾಪುರ್ಸು, ಅಷ್ಟು ಇರ್ತದೆ ಬಿಸಿಲಲ್ಲಿ. ಹೆಂಗಾರನೋ ಗೊತ್ತಿಲ್ಲ ಮನ್ಯಾಗ ಎಲ್ಲರೂ. ಸೊ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲದ ಹೊರಗೆಲ್ಲ. ಗಾರ್ಡನ್ ಸಿಟಿ ಗಾರ್ಡನ್ ಸಿಟಿ ಅಂಥೇಳಿ ಗಿಡಗಳೇ ಕಾಣ್ಲಾರ್ದಂಗೆ ಆಗ್ಯದ ಗಾರ್ಡನ್ ಸಿಟಿದಾಗ. ಗ್ರೀನ್ ಸಿಟಿ ಬರೀ ಹೆಸರಿಗಾಗಿ ಅಷ್ಟೇ ಉಳಿದು ಈ ಗ್ರೀನ್ ಸಿಟಿ ಅಂತ. ಗ್ರೀನರಿ ಅಲ್ಲಿ ಹೆಚ್ಚು ಯಲಹಂಕದಾಗ ಸ್ವಲ್ಪ ಕಾಣಿಸ್ತದ, ಬಟ್ ಹೊರಗೆ ಹೋದಾಗ ಅಷ್ಟು ಕಾಣಿಸೋದೇ ಇಲ್ಲ. ಎಲ್ಲದಕ್ಕೂ ಗಿಡ ಕಡಿಯೋದ್ರಿಂದ ನೋಡ್ರಿ ಎಷ್ಟು ಪ್ರಾಬ್ಲಮ್ ಬರ್ಲಾಗತ್ತದ. ಇನ್ನೊಂದು ಏನಂದ್ರೆ ನೀರಿನ ಪ್ರಾಬ್ಲಮ್ನೂ ಅದ ಬೆಂಗಳೂರಾಗ. ಈಗ ಅಷ್ಟು ಎಲ್ಲ ಹೇಳಕತ್ತಾರ ನೀರಿಲ್ಲ ನೀರಿಲ್ಲ ಅಂಥೇಳಿ. ಸೊ ನೀರಿನ ಪ್ರಾಬ್ಲಮ್ನೂ ಭಾಳ ಅದ. ಈಗ ಹೆಂಗೆ ನಮ್ಗೆ ಗೌರ್ಮೆಂಟ್ದವರು ಕರೆಂಟ್ ಬಿಲ್ಲ ವಾಟರ್ ಬಿಲ್ ಅಂತ ಹೇಳಿ ಕಂಪಲ್ಸರಿ ಹಾಕ್ಯಾರಲ್ಲ, ಹಂಗೆ ಅದೇ ರೀತಿ ರೇನ್ ವಾಟರ್ ಹಾರ್ವೆಸ್ಟಿಂಗ್ನು ಕಂಪಲ್ಸರಿ ಮಾಡ್ಬೇಕು. ಪ್ರತಿಯೊಂದು ಮನೆಗೂ ಮಾಡಬೇಕು. ಎಷ್ಟು ಜಾಗ ಅದ ಅಷ್ಟರಲ್ಲೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ್ನಾಗ ಅದ ಹೆಂಗೆ ಪಾರ್ಕಿಂಗಿಗೆ ಒಂದು ಜಾಗ, ಅದಕ್ಕೊಂದು ಜಾಗ, ಇದಕ್ಕೊಂದು ಜಾಗ ಅಂತ ಬಿಟ್ಟಿರ್ತಾರೆ. ಸೊ ಹಂಗೆ ಅದೇ ರೀತಿ ಅದಕ್ಕೂ ಬಿಟ್ರಂದ್ರೆ ಸೊ ನೀರಿನ ಪ್ರಾಬ್ಲಮ್ ಬರಲ್ಲ ಮುಂದಿನ ದಿನಗಳದಾಗ. ಸೊ ಅದೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ, ಯಾಕಂದ್ರೆ ನಮ್ಮ ಫ್ಯೂಚರ್ ಸಲಗೆ ಮಾಡ್ತೀವಲ್ಲ, ಏನು ಮಾಡಿದ್ರು ಅದೊಂದು ಸ್ವಲ್ಪ ಮಾಡ್ರೆ ಒಳ್ಳೇದು. ಚಲೋ ಭಾಳ ಐತೆ ಎಲ್ಲ ಹೇಳೋದು, ಜ್ಞಾನ ಎಲ್ಲ ಭಾಳ ಕೊಟ್ಟಾಗ. ಈಗೇನಂದ್ರೆ ಟಿಫನ್ ಆಗ್ಯದ, ಪಡ್ಡು ಮಾಡಿದ್ದ ಇವತ್ತು, ಪಡ್ಡು ಚಟ್ನಿ ತಿಂದೀವಿ. ಹೊರಗೆ ಹೋಗಿದ್ರು, ಈಗ ಬಂದರು ಮಕ್ಕಳು ಒಳಗೆ ಊಟ ಮಾಡ್ಲಾಕತ್ತಾರ. ಸುಮ್ಮನೆ ನಾನು ನೀನು ಗೇಮ್ ಆಡಮ್,
ಯಾವ?
ಯಾವ್ದು ಆಡಮ್ ಹೇಳು? ಒಬ್ಬೊಬ್ಬರೇ ಮೊಬೈಲ್ ಹಿಡ್ಕೊಂಡು ಕೂಡ್ಲಕತ್ತಾರ. ಅದ್ರ ಸಲುವಾಗಿ ಅದಕ್ಕಿಂತ ಬೆಸ್ಟ್ ಅಂದ್ರೆ ಲೂಡೋರೇ ಏನಾರೇ ಆಡೋದು ಬೆಸ್ಟ್ ಮೊಬೈಲ್ನಾಗ.
ಇನ್ನ ಈಗ ಇಡ್ತೀನಿ, ಇನ್ನು ಈಗ ತಗೊಂಡಿದ್ದೀನಿ ನಾನು.
ಯಾವಾಗ ಕೇಳಿದ್ರೆ ಯಾವಾಗೂ ಕೇಳ್ರಿ, ಇನ್ನ ಈಗ ತೊಗೊಂಡಿನಿ, ಜಸ್ಟ್ ತೊಗೊಂಡಿನಿ ಇನ್ನ ಈಗ.
ನಾನು ಸುಳ್ಳು ಹೇಳಲ್ಲ.
ಎಲ್ಲರೂ ಅದೇ ಹೇಳೋದು, ನಾನು ಸುಳ್ಳು ಹೇಳಲ್ಲ, ಸೇಮ್ ವರ್ಡ್. ಸೊ ಅದಕ್ಕಿಂತ ಬೆಸ್ಟ್ ಸಮ್ಮರ್ನಾಗ ಮಕ್ಳಿಗೆ ತೊಗೊಂಡು ನಾವೇ ಆಟ ಆಡ್ಕೊತ ಕುಂದ್ರೋದು ಬೆಸ್ಟ್. ಲೂಡೋ ರೇ, ಸ್ನೇಕ್ ಆ್ಯಂಡ್ ಲ್ಯಾಡರ್ ರೇ, ಚೆಸ್ ರೇ, ಏನಾರೇ. ಯಾಕಂದ್ರೆ ಹೊರಗಂತೂ ಹೋಗಿ ಆಟ ಆಡೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಅದ. ಸಾಯಂಕಾಲ ಅದು ಬಿಸಿಲು ಹೋದ ಮೇಲೆ ಬೇಕಾದ್ರೆ ಹೊರಗೆ ಔಟ್ಡೋರ್ ಗೇಮ್ಸ್ ಆಡ್ಬೋದು. ಮಧ್ಯಾಹ್ನ ಬೋರ್ ಆದ್ರೆ ಜಾಸ್ತಿ TV mobile ನೋಡೋದಕ್ಕಿಂತ ಮಕ್ಳಿಗೆ ತೊಗೊಂಡು ಆಟ ಆಡೋದು ಬೆಸ್ಟ್ ನೋಡ್ರಿ. ಈಗ ನಾನು ಅದೇ ಕೆಲಸ ಮಾಡಾಕಿದ್ದೀನಿ. ಈಗ ಭಾಳ ದಿವಸ ಆಗಿತ್ತು ನೋಡ್ರಿ, ಎಲ್ಲೂ ಹೋಗಿರಲಿಲ್ಲ. ಹಾಗೆ ಒಂದು ರೌಂಡ್ ಹೊರಗೆ ಹೋಗ್ಬರಮ್ ನಡಿ ಅಂತಂದಾರ. ಮಕ್ಕಳು ರೆಡಿ ಆಗ್ಯಾರ, ನಾನು ರೆಡಿ ಆಗೀನಿ. ಅವರು ಚಹಾ ಕುಡ್ಲಿಕತ್ತಾರ. ಚಹಾ ಕುಡಿದ ತಕ್ಷಣ ಏ ನೋಡ್ರಿ ಹೆಂಗೆ ನಡವ ಅವ್ರದ್ದು. ಚಹಾ ಕುಡಿದ ತಕ್ಷಣ ಹೋಗಿ ಬರ್ತೀವಿ, ಸುಮ್ಮ ಒಂದು ರೌಂಡ್ ಅಲ್ಲಿ ತಿರ್ಗಾಡಿ ಬರೋಣ ಅಂಥೇಳಿ ಹೊಂಟೀವಿ.
ಶಶಿ.
ಶಶಿ ಅಂತ, ಶಶಿಭೂಷಣ್ ಮಿಶ್ರಾ.
ನಮ್ಮ ಅಪ್ಪವ್ರು ಎಲ್ಲಿಂದ ಬಂದಾರ?
ಹೊರಗೆ ಹೋಗಿ ಬಂದು ಬೇಳೆ ಹಾಕಿದ ಕಡುಬು ಮಾಡಿ ನೋಡ್ರಿ. ಬೇಳೆ ಹಾಕಿದ ಕಡುಬ, ಪಾಲಕ್ ಸಾರ. ಸೊ ರಾತ್ರಿ ಊಟಕ್ಕೆ ಇವತ್ತು ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ, ಇವತ್ತು ಕಲಬುರ್ಗಿ ಒಳಗೆ ಶರಣಬಸವೇಶ್ವರ ಜಾತ್ರೆ ಉಚ್ಚಯ ಅದ ಇವತ್ತು. ಅಂದ್ರೆ ಸಣ್ಣ ತೇರು ಎಳಿತಾರಲ್ಲ ಅದು. ನಾಳೆಗೆ ತೇರದ, ಜಾತ್ರೆ ಅದ ನಾಳೆಗೆ. ಇದು ಲಕ್ಷಾಂತರ ಜನ ಬರ್ತಾರ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಸಣ್ಣಕಿರ್ಲಕ್ಕಾಗಿ ಅಲ್ಲೇ ಬೆಳೆದೀನಿ. ಶರಣಬಸವೇಶ್ವರ ಜಾತ್ರೆ ಅಂದರೆ ಒಂದು ಹಬ್ಬ ನಮಗೆ. ಸೊ ಆ ದಿನಗಳು, ಆ ನೆನಪುಗಳು ಭಾಳ ಬರ್ತಾವ. ನಮ್ಮ ಡ್ಯಾಡಿ ಕೈ ಹಿಡ್ಕೊಂಡು ತಿರುಗಾಡಿ ಜಾತ್ರೆಗೆಲ್ಲ ತಿರುಗಾಡಿದ್ದು ಮರಿಲಾರ್ದಂಗೆ ಅವೆಲ್ಲ ನೆನಪ. ಸೊ ತುಂಬ ಎಮೋಷ್ನಲ್ ಆಗ್ತೀನಿ ಹೇಳ್ತಾ ಹೋದ್ರ, ಬ್ಯಾಡ ಅದು ವಿಷಯ ಈಗ. ಸೊ ಒಂದೇ ಒಂದು ಹಂಚ್ಕೊಳ್ಳೋದಿತ್ತು, ನಾಳೆ ಶರಣಬಸವೇಶ್ವರ ಜಾತ್ರೆ. ಇವತ್ತು ಉಚ್ಚೆ ಎಳ್ದಾರ. ಇನ್ನೊಂದೇನಂದ್ರೆ ಮಕ್ಕಳು 7 ದಿನ ಊಟ ಆಗಿಲ್ಲ, ಅವೊಂದು ಊಟ ಆಗ್ಯದ. ಸೊ ಹೊರಗೆ ಹೋಗಿದ್ದೇವಲ್ರಿ, ಫ್ರೆಂಡ್ ಮನೆಗೆ ಹೋಗಿದ್ದೆವು. ಫ್ರೆಂಡ್ ಮನೆಗೆ ಹೆಂಗದ ಅಂತ ತೋರಿಸ್ತೀನಿ ನಿಮ್ಗೆ. ಬಟ್ ಭಾಳ ಮಾಡಿಲ್ಲ ನಾನು, ಒಂದು ಸಣ್ಣ ಕ್ಲಿಪ್ಪಿಂಗ್ ಅದ. ಯಾಕಂದ್ರೆ ಬೇರೆಯವ್ರ ಮನ್ಯಾಗ ವಿಡಿಯೋ ಮಾಡೋದು ಸರಿ ಅನ್ಸಲ್ಲ, ಅವ್ರ ಪರ್ಮಿಷನ್ ಇರ್ಲಾರ್ದೆ ನಾನು ಯಾರಿಗೂ ತೋರ್ಸೋದು ಇಲ್ಲ. ಸೊ ಅವ್ರ ಇಂಟ್ರೆಸ್ಟಿಂದ ಬಂದ್ರೆ ಅಷ್ಟೇ ನನ್ನ ಬ್ಲಾಗಲ್ಲಿ ಬಂದಿರ್ತಾರೆ, ಇಲ್ಲಾಂದ್ರೆ ನಾನು ಯಾರಿಗೂ ಫೋರ್ಸ್ ಮಾಡಿ ತೋರ್ಸಕ್ಕೆ ಹೋಗಲ್ಲ. ನಮ್ಮ ಫ್ಯಾಮ್ಲಿಯವ್ರಂದ್ರೆ ಒಂದು ಮಾತು ಬೇರೆ, ಬಟ್ ಹೊರಗಿನವರು ಫ್ರೆಂಡ್ಸ್ ಅಂದ್ರೆ ಅವರಿಗೆಲ್ಲ ಇಷ್ಟ ಅನ್ಸಲ್ಲ, ಅವ್ರಿಗೆ ಅವ್ರ ಪ್ರೈವೇಸಿ ಬೇಕಾಗಿರ್ತದ. ಸೊ ಅದ್ರಾಗ ನಾವು ಇಂಟರ್ಫಿಯರ್ ಆಗಿ ಸುಮ್ಮನೆ ಏನೋ ಒಂದು ಮಾಡಕ್ಕೆ ಹೋಗಿ ಏನೋ ಮಾಡೋದು ನನಗೆ ಇಷ್ಟ ಆಗಲ್ಲ.
ಇದೇ ಮನೆ ನೋಡ್ರಿ. ನಾನು ಜಾಸ್ತಿ ಏನೂ ತೋರಿಸಿಲ್ಲ, ಜನರಿಗೂ ತೋರಿಸಿಲ್ಲ, ಆಮೇಲೆ ಜಾಸ್ತಿ ವಸ್ತುಗಳಿಗೂ ಏನೂ ತೋರಿಸಿಲ್ಲ. ಸುಮ್ಮನೆ ನನ್ನ ಮಕ್ಕಳು ಓಡಾಡ್ತಿದ್ರಲ್ಲ, ಅಮ್ಮ ಓಡಾಡ್ತಿದ್ರು, ಅದಿಷ್ಟೇ ಮಾಡ್ಕೊಂಡಿದ್ದೀನಿ. ಇದು ಡಾಗಿ ನೋಡ್ರಿ ಎಷ್ಟು ದೊಡ್ಡದದ ಫುಲ್ಲು ಅಷ್ಟು. ಇನ್ನೊಂದೇನಂದ್ರೆ ಮಮ್ಮಿ ವಾಕಿಂಗ್ ಹೋಗ್ಲಕತ್ತಿರು, ಹಾಗೆ ಸಿಕ್ಕರು ಹಾದ್ಯಾಗ. ಸೊ ಅವ್ರಿಗೂ ಕರ್ಕೊಂಡು ಹೋದ್ವಿ ಸಂಗಟ. ಎಂಟ
ಬರ್ನಾರ್ಡ್.
ಬರ್ನಾರ್ಡ್ ಅಂತ ನೋಡ್ರಿ, ನಾನು ಬ್ರೀಡ್ ಹೆಸರು ಗೊತ್ತಿಲ್ಲ. ಮಕ್ಕಳೆಲ್ಲ ಆಟ ಆಡ್ಲಾಕತ್ತಿದ್ರು. ಅಲ್ಲಿ ವಿಂಡೋದೊಂದು ಹೋಗ್ತಿತ್ತಲ್ಲ ಕಾಣಿಸ್ತು. ಇದು ಮೇನ್ ಡೋರ್ ನೋಡ್ರಿ, ಇದು ಮೇನ್ ಡೋರ್ ಎದುರು ಒಂದು ಮನೆ ಅದ ಹೊರಗೆ. ಸೊ ಇದು ಪ್ಯಾಸೇಜ್. ಸೊ ಇಷ್ಟೇ ಮಾಡ್ಕೊಂಡಿನಿ. ಇನ್ನೊಂದೇನಂದ್ರೆ society ನೂ ಭಾಳ ದೊಡ್ಡದದ. ನಮ್ಮ ಯಜಮಾನ್ರು ಅದೇ ತೋರ್ಸಕತ್ತಿದ್ರು ಎಲ್ಲ ಎಲ್ಲೆಲ್ಲಿ ಏನೇನವ ಅಂಥೇಳಿ. ಮೊದಲಿದ್ದು ನಾವು ಕ್ವಾರ್ಟರ್ಸ್ನು ಹಿಂಗೆ ಇತ್ತು. ಸೊ ಅದೇ ನೆನಪಾಯ್ತಿದ್ದು ನೋಡಿ, ಅದೇ ಹೇಳ್ಕೊತ ಹೊಂಟಿದ್ರು ಅವರು.
ಈಗ ಈ ಕಡೆ ಇವು ಹಿಂಗವ, ಸಣ್ಣ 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 ಹಿಂಗೆ ಇವ ಇವು.
ಹಾ, ಮಳಖೇಡ್ನಾಗ ಇದ್ದಂಗೆ. ಅದೇ ಅದೇ ಅದೇ.
ಈಗ ಇಲ್ಲಿಂದ ಒಂದು ಗೇಟ್. ಈಗ ಇವು ಈ ಕಡೆ ಸಣ್ಣ ಸಣ್ಣ ಹಿಂಗ ಬಸವೇಶ್ವರ ಬಿಲ್ಡಿಂಗ್ ಇವು.
ಅದೇ ಅದೇ ಅದೇ.
ಈಗ ಹಂಗೆ ಅವು.
ಕಲರ್ನು ಹಂಗೆ ಅವ
ಈಗ ಸೇಮ್ ಟು ಸೇಮ್ ಹಂಗೆ ಬಸವೇಶ್ವರ ಬಿಲ್ಡಿಂಗ್ ಇದ್ದಂಗೆ.
ಇದು ಯಲಹಂಕದಾಗ ಅದ ನೋಡ್ರಿ. ಇದು ಭಾಳ ಪ್ರಿಟಿ ಅನ್ನಿಸ್ತದ ನನಗೆ. ಇದು ಯಾವಾಗೇ ಇಲ್ಲಿಂದ ಹೋದನು ಇದು ಸ್ವಲ್ಪ ಶೂಟ್ ಮಾಡಿರ್ತೀನಿ.
ಈಗ ಮನೆಗೆ ಬಂದೇವು ನೋಡ್ರಿ. ಹೊರಗೆಲ್ಲ ತಿರುಗಾಡಿ ರಾತ್ರಿನೇ ಆಗ್ಯದ ಪೂರ, 7:15 ಆಗ್ಯದ ಟೈಮ. ಶ್ರೇಯಸ್ಸಿಗೆ ಸ್ವಲ್ಪ ಸಿಟ್ಟು ಬಂದದ, ಯಾಕಂತ ಗೊತ್ತಿಲ್ಲ, ಹಶು ಆಗ್ಯದ ಮೇ ಬಿ ಅವನಿಗೆ. ಸೊ ಅಡುಗೆ ಮಾಡ್ಬೇಕಂದ್ರೆ ಮನೇನ ಅಡುಗೆ ಬೇಸರ ಬಂದದಂತ ಅವನಿಗೆ, ಹೊರಗಿಂದ ಏನಾರು ಬೇಕಂತ. ಸೊ ಹಂಗಾಗಿ ಜಗಳ ತೆಗ್ದಾನ ಇವತ್ತು. ಚಲೋ ಅಡುಗೆ ಮಾಡ್ತೀನಿ ಈಗ. ಹೊರಗಿಂದ ಬಂದೀನಿ, ದೀಪ ಅದೆಲ್ಲ ಹಚ್ಚೆ ಹೋಗಿದ್ದ. ಸೊ ನೋಡೋಣ ಏನೇನಾಗ್ತದಂತ. ಏನಾಯ್ತು?
ನಾ ಫೋನ್ ನೋಡ್ತಿದ್ನ.
ಹಾಂ.
ಅಪ್ಪ ಬರಬೇಕಿನ ಮೊದಲು ಏನ್ ಹೇಳಿದ್ರು, ನಿಂದ ಆದ ತಕ್ಷಣ ನನಗೂ ಕೊಡು ಅಂತ. ಅಪ್ಪ ಬಂದ್ ಕೂಡ ನನ್ನ ಮೇಲೆ ಹಾಕ್ಬಿಟ್ಲು.
ಹೌದಾ?
ಮತ್ತೆ ಅಪ್ಪ ಬರೋ ಅಷ್ಟಿಗೆ ಅವ್ನ ಕೈಯಲ್ಲಿತ್ತು ಫೋನ್, ನಂದೆಂತ ಅದ್ರಲ್ಲಿ ನಾ ಬಾಯಿ ನಂದಾದ ತಕ್ಷಣ ಆಕಿನೂ ಹಿಡಿಯೋಳಿದ್ಲು.
ಅದು ಕೇಳಲ್ಲ.
Welcome back. ಇದು ನೆಕ್ಸ್ಟ್ ಡೇ ನೋಡ್ರಿ. ನೆಕ್ಸ್ಟ್ ಡೇ ಇದು. ನಿನ್ನೆಂತೂ ವ್ಲಾಗ್ ಕಂಪ್ಲೀಟ್ ಮಾಡೋಕೆ ಆಗಲಿಲ್ಲ, ಹೊರಗೆ ಹೋದೆವಲ್ಲ. ಸೊ ಹಂಗಾಗಿ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಆಮೇಲೆ ಗೇಮು ಆಡೋಕ್ಕಾಗಲಿಲ್ಲ ನಿನ್ನೇನು. ಸೊ ಹಂಗಾಗಿ ಇವತ್ತು ಕಂಟಿನ್ಯೂ ಮಾಡ್ಲತ್ತೀನಿ ಅದೇ ವ್ಲಾಗ್. ಸೊ ಈಗ ಉಪ್ಪಿಟ್ಟು ಮಾಡ್ಲತ್ತೀನಿ. ಇವ ಮನೆಗೆ ಹನ ಇವತ್ತು, ಸ್ಕೂಲಿಗೆ ಹೋಗಿಲ್ಲ. ಸೊ ಎಗ್ ಟೆಸ್ಟ್ ಅದ ಒಂದು, ಅದ್ರ ಸಲ ಓದ್ಕೊಳ್ಳೋ ಸಲ ಮನ್ಯಾಗ ಹನ. ಅಕ್ಕಿ ಹೋಗಲ್ಲ ಸಮೃದ್ಧಿ ಸ್ಕೂಲಿಗೆ. ಉಪ್ಪಿಟ್ಟು ಅದ ನೋಡ್ರಿ, ಜವಗೋದಿ ಉಪ್ಪಿಟ್ಟ. 2 ದಿನ.
ಏ, ದಿನ ಅದೇ ಮಾಡ್ತೀನಿ ಉಪ್ಪಿಟ್ಟು ಉಪ್ಪಿಟ್ಟು.
ದಿನ ಅದೇ. ಮೊನ್ನೆ 2-3 ದಿನ, 4 ದಿನ ಆಯ್ತು ಬೇರೆ ಬೇರೆನೆ ಮಾಡ್ಲಾಕತ್ತೀನಿ. ಸುಸ್ಲಾ, ದೋಸೆ, ಪಡ್ಡು ಎಲ್ಲ ಆಗ್ಯಾವ. ಈ ಲಾಸ್ಟ್ ಮತ್ತೆ ಉಪ್ಪಿಟ್ಟು ಪಾಳಿನೇ ಬರ್ತದಲ್ರಿ, ಅದಕ್ಕೆ ಇವತ್ತು ಉಪ್ಪಿಟ್ಟು ಮಾಡ್ಲತ್ತೀನಿ. ಏನಿಲ್ಲ. ಯಾರು ತೆಗಿತಾರ?
Welcome ma'am. ಪಾತ್ರೆ ತೊಳೆಯಕ್ ಬಂದಿದ್ದೀರಾ?
ಯಾಕ್ಲೇ, ಹೆಂಗೆ ಕಾಣ್ತು? ನಮ್ಮಮ್ಮನ ಮನೆ ನೀ ಇದ್ದಿ, ನಮ್ಮಮ್ಮನ ಮನೆ ನೀ ಇದ್ದಿ.
ಇಷ್ಟ್ ಲೇಟ್ ಬಂದಿರಿ.
ಎಷ್ಟೊತ್ತು?
ಲೇಟ್ ಆಗ್ತದ.
ಒಳಗೆ ಹೋಗಿ, ಒಳಗೆ ಏನೇನು ಮಾಡತ್ತ ನೋಡ್ಬೇಡ.
ತಗೋ.
ನಾ ಬರೇ
ಘಾಟ is doing ಅಡಿಗೆ.
ಮಾಮ ಬರೆ ಮೇಲೆ.
ಅವನ್ ಪಾಪ ಜೋರ್.
ಕಲರ್ ಅದು ಒಂದೇ
ಅದೊಂದೇ ದೊಡ್ಡದು ಸ್ವಲ್ಪ ಕರೆಕ್ಟಾಗಿ ಈ ಕಡೆ ಕಟ್ ಮಾಡ್ಕೊಡುತ್ತೆ.
ತುಮ್ಮಿ.
ಸುಮ್ಮನೆ ಅಷ್ಟು ಮಾಡಿದೆ ಹೆಚ್ಚು ಬಂದ್ಬಿಟ್ರು.
ಕಟ್ ಮಾಡ್ಬೇಕಮ್ಮ, ಇಲ್ಲ ಹೆರಿಬೇಕು, ಹೆರಿಯೋದಲ್ಲ.
ಏನ್ ಬೇಕು? ಮೊಬೈಲಾ? ಮೊಬೈಲ್ ಬೇಕಾ?
ಏನಿತ್ತು ಬೇರೆದು?
ಏನೇನ್ ಮಾಡ್ತೀರಮ್ಮ ದಿನ ರಾತ್ರಿ?
ದಿನ ಏನು ಮಾಡ್ತೀರವ ನೀವು ನಾಷ್ಟ?
ನಿನ್ನೆ ಹೊರಗಿನ ತಂದಿದ್ದ.
ಏನು?
ರೋಟಿ.
ಈಗ?
ಕರಿ.
ಕೆಲಸ ಮಾಡಕತ್ತ ನೋಡ್ರಿ ಶ್ರೇಯಸ್, ಎಂದೂ ಇಲ್ಲ ಅವ್ರ ಮಾಮನ ಕೈಯಾಗ. ನಾ ಹೇಳಿದ್ರ ಏನು ಮಾಡಲ್ಲ ಮಗ.
ಹೀರಿಕಾಯಿ ಬದ್ನಿಕಾಯಿ ಕಟ್ ಮಾಡಲ್ಲ.
ಹಾಂ, ಹೀರಿಕಾಯಿ ಬದ್ನಿಕಾಯಿ ಇಲ್ಲಿ ಜಕ್ಕಸ್ ಮಾಡ್ತಾನ ಅಲ್ಲ?
ಮಾವನ ಹಳೆ ಪಕ್ಕ ಹಳೆ.
ಹಾಂ, ಆ ಶಶಿ ಹೇಳಿದ್ರು ಮಾಡ್ತಾನ, ನಾ ಹೇಳಿದ್ರೆ ಮಾಡಲ್ಲ ಮಗ. ಶಶಿ ಹೇಳ್ಬೇಕು ಇಲ್ಲ ಅವ್ರ ಅಪ್ಪ ಹೇಳ್ಬೇಕು.
ಇಬ್ಬರದು ಸ್ವಭಾವ ಸೇಮ್ ಅದಲ್ಲಿ.
ತಿಂದೇವು ನೋಡ್ರಿ, ಇವಾಗ ಹಶುವಾಗಿತ್ತು ಬಡ ಬಡ ಎಲ್ಲರೂ. ಇನ್ನು ಎಷ್ಟು ಉಳ್ದಾವ ಭಾಳ ತಂದಾನ, ಇಷ್ಟು ಖರ್ಚು ಆತವ ಅಂತ ತಿಳ್ಕೊಳಣ. ಅವ್ರ ಮಾಮಾಗ್ನು ಕರ್ದನ, ಬಟ್ ಅವರು ಟ್ರೈನಿಂಗ್ ಅದ ಅಂಥೇಳಿ ಬಂದೇ ಇಲ್ಲಿನ, ಮನೆಗೆ ಹರ ಅವರು. ಸೊ ನಾನೇ ತೊಗೊಂಡು ಹೋಗ್ಬೇಕು ಅನ್ಕೊಂಡಿನಿ, ಇಲ್ಲಾಂದ್ರೆ ಲೇಟ್ ಆಗ್ತದ ಅವ್ರಿಗೂ ತಿಲ್ಲಕ್ಕ. ಅವ್ರು ಇಲ್ಲಿಗೆ ಬಂದು ತಿಂದು ಹೋಗೋತನ ಭಾಳ ಲೇಟ್ ಆಗ್ತದೆ ಅಂಥೇಳಿ ನಾನೇ ಅಲ್ಲಿಗೆ ಒಯ್ಬೇಕು ಅನ್ಕೊಂಡಿನಿ. ಅಲ್ಲೇ ಒಯ್ದು ಬಿಸಿ ಬಿಸಿ ಮಾಡಿಕೊಟ್ನಂದ್ರೆ ತಿಂತಾರೆ ಹಾಗೆ. ಸೊ ಇನ್ನೂ ಒಂದು ಅವರ್, ಇನ್ನೂ 1 ಅವರ್ ಅದ ಅಂತ ಹೇಳ್ಯಾರ. ಈಗ ಆಲ್ರೆಡಿ 8:30 ಆಗ್ಯದ. 9:30ಗೆಲ್ಲ ಬಂದು ಮತ್ತು ಅವ್ರು ತಿಂದು ಹೋಗೋತನ ರಾತ್ರಿ 11 ಆಗ್ತದ. ಸುಮ್ಮನೆ ಬೇಡ ಅಂತ ಹೇಳಿ ತೊಗೊಂಡು ನಡ್ದೀನಿ ಈಗ. ಪೂರ ಎಲ್ಲ ಇದು ಮಾಡಿಟ್ಟನ, ಅದು ಸೂಪರಾಗಿ ಮಾಡಿದ್ದ. ನಾವು ಹೆಣ್ಮಕ್ಳು ಎದಕ್ಕೆ ಬೇಕು, ಅದ್ರಕಿನ್ನ ಚಂದ ಮಾಡಿದ್ದವ. ನಮ್ಲಿಂದನೂ ಆಗಲ್ಲ ಅಷ್ಟು ಚಲೋ, ಅಷ್ಟು ಚಲೋ ಟೇಸ್ಟ್ ಆಗಿತ್ತು, ಮಸ್ತ್ ಆಗಿತ್ತು ಪಾವ್ ಭಾಜಿ. ಅದು ಕೆಳಗಿಟ್ಟು ಬಂದು ಮ್ಯಾಲೆ ಇಟ್ಬಿಡ್ರಿ.
ಬಂದ ಮೇಲೆ ಇಡ್ತೇನೆ. ಹೀಗಿದೆ.
ಪಾವ್ ಭಾಜಿ ತೊಗೊಂಡು ಹೊಂಟಿವ್ರಿ ನಮ್ಮ ಮನೆಯವ್ರಿಗೆ. ಶ್ವೇತಾ ಕಟ್ಲಾಗತ್ತಾಳ, ಶ್ವೇತಾ ಮಮ್ಮಿ ಕಲ್ತಲ್ಲ ಪ್ಯಾಕ್ ಮಾಡಿ ಕೊಡ್ಲಾಗತ್ತಾರ. ಶ್ರೇಯಸ್ ಹೇಳಿದ ಸುಮ್ಮನೆ ನಮ್ಮ ಅಪ್ಪ ಅಲ್ಲಿಗೆ ಕೊಡ್ರಮ್ಮ, ಅಲ್ಲಿಗೆ ತೊಗೊಂಡು ಹೋಗ್ತೀವಿ ಅಂತೇಳಿ, ಲೇಟ್ ಆಗ್ತದ ಅಂಥೇಳಿ ಅವರಿಗೆ. ಸೊ ಚಲೋ ಶ್ವೇತಾ, ಬೈ.
ಈ ಮಾತ್ರ
ಏನು ಆಟ ನಿಮ್ಮದು? ಹಾಂ, ಬಡ್ಕೊಳಂಗಿದ್ಯಮ್ಮ, ಹುಷಾರು.
ಸ್ಕ್ರೀನ್ಶಾಟ್ ಕಳ್ಸಿದ್ದೀನಿ ನೋಡಿ.
ನೋಡೋಣ.
ಒಳಗಡೆ ಬಿತ್ತಂದ್ರೆ ಬಾಜಿ ಬಡ್ಕೊಳಂಗಿದವ, ಹುಷಾರು.
ಏನು ಬೀಳಲ್ಲ ಅದು, ತೆಳಗದೆ ಕಾಲಿಗೆ ಹತ್ತಾ?
ಆಕಿ ಆಕಿನ ಕಾಲಿಗೆ ಹತ್ತಿತ್ತು.
ಏನು?
ನನಗ ಅದು ಬಡ್ದಂಗ ಅನಸ್ತು ಸೋಫಾ, ಅದಕ್ಕೆ ಹೇಳ್ದನ.
ಇದು ಅಮ್ಮ, ಇದು ಒಂದೇ ಟ್ಯಾಬ್ಲೆಟ್ ಅಲ್ಲ ಮಾಮಿ, ನಾಳೆ ಮತ್ತೆ ಬರ್ತೀನಿ.
ಅದು ಅದು ಬಡ್ಕೊಂಡಾಳ ಅಂತ ನಂಗೆ ಸೋಫಾ. ಸೋಫಾ ಬಡ್ಕೊಂಡಂಗ ಅನಸ್ತು ನನಗೆ.
ಬನ್ರಿ, ಏನ್ ಮಾಡ್ತೀರಾ ಮನೇಲಿದ್ದು?
ಏನೋ ಇಂಪಾರ್ಟೆಂಟ್ ಬಂತು.
ಹಾಲಿಡೇ ತಾನೆ?
ಅಮ್ಮ, ನಾಳೆ ಆರಾಮ್ ಫೀನಿಕ್ಸಿಗೆ ಇಲ್ಲಂದ್ರೆ ಆರಾಮ್ ಜಡರ ಹೋಗೋಣಲ್ಲ.
ಅದು ನಿಮ್ಮ ಅಪ್ಪ ಕೇಳ್ಬೇಕು, ನನಗೆ ಗೊತ್ತಿಲ್ಲ.
ಕೇಳ್ತೀನಿ ನಾ.
ನೋಡ್ರಿ ಮನೆಗೆ ಈಗ ಶಶಿ ತಂದು ಬಿಟ್ಟು ಹೋದ ಗಾಡಿ ಮೇಲೆ. ವಾಕೇಬಲ್ ಡಿಸ್ಟೆನ್ಸ್ ಅದ, ಅದನ್ನು ರಾತ್ರಿ ಆಗ್ಯದ ಅಂತ ಹೇಳಿ ತಂದು ಬಿಟ್ಟ. 9:30 ಆಗ್ಲಗತ್ತ ಟೈಮು. ಸೊ ಇನ್ಮ್ಯಾಲೆ ನಾವು ಅವ್ರಿಗೆ ಸ್ವಲ್ಪ ಬಿಸಿ ಮಾಡ್ಕೊಡತನ ಲೇಟೇ ಆಗ್ತದ. ನಾ ಬರ್ಲಿಕ್ಕೆ ಹಿಡ್ತನ ಆಯಿತು, ಇನ್ನು ಅವ್ರು ಬಂದು ತಿಂದು ಬರತನ ರಾತ್ರಿ 11 ಆಯ್ತು ಅಂಥೇಳಿ ನಾನೇ ಬಂದುಬಿಟ್ಟ. ಚಲೋ, ಅವ್ರಿಗೆ ಮೊದಲು ಮಾಡಿಕೊಡ್ತೀನಿ, ಆಮೇಲೆ ಮಾತಾಡ್ತೀನಿ.
Later.
So ನೋಡಿದ್ರಲ್ರಿ ಏನೇನಾಯ್ತಂತ. 2 ದಿನ ನೀವು ಇವತ್ತು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ 2 ದಿನ ಸೇರಿ ಏನೇನು ಮಾಡಿದ್ವಿ ಅಂಥೇಳಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಸಿಗೋಣ ಮತ್ತು ನಾಳೆ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye.
bye.
ಸುಸ್ತಾಗ್ಯದ ನೋಡ್ರಿ, ಅದಕ್ಕೆ ಹಿಂಗಾಗ್ಯದ. ರಾತ್ರಿ 12 ಗಂಟೆ ಆಗ್ಯದ ಈಗ. So bye, good night.